ದೈವಕ್ಕೆ ಮಾತು ಕೊಟ್ಟು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮರೆತು ಬಿಟ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಬಳ್ಳಾರಿ ಕನಕ ದುರ್ಗಮ್ಮನಿಗೆ ಹರಕೆ ಹೊತ್ಕೊಂಡಿದ್ರು, ಆದರೆ ಅದಾದ ನಂತರ ವಿಜಯಲಕ್ಷ್ಮಿ ಅವರು ಮರೆತು ಬಿಟ್ರ. ವಿಜಯಲಕ್ಷ್ಮಿ ಅವರು ಬಳ್ಳಾರಿಯ ಕನಕ ದುರ್ಗಮ್ಮನಿಗೆ ಹಲವಾರು ಬಾರಿ ಹೋಗಿದ್ರು. ಗಂಡನಿಗೆ ಅಂದ್ರೆ ದರ್ಶನ್ ಅವರಿಗೆ ಬೇಲ್ ಸಿಗುವವರೆಗೂ ಕೂಡ ಹೋಗಿದ್ರು. ಆದರೆ ಅದಾದ ನಂತರ ಅವರು ಮರೆತು ಬಿಟ್ರ ಅನ್ನುವಂತಹ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ. ವಿಜಯಲಕ್ಷ್ಮಿ ಬಳ್ಳಾರಿ ಕನಕದುರ್ಗಮ್ಮನ ದೇಗುಲದಲ್ಲಿ ಪೂಜೆ ಸಲ್ಲಿಕೆ ಮಾಡಿದ್ರು. ದರ್ಶನ್ ಅವರು ಜೈಲಿಂದ ಬಿಡುಗಡೆಯಾಗಬೇಕು ಅಂತ ಪೂಜೆ ಸಲ್ಲಿಕೆ ಮಾಡಿದ್ರು. ನಾಲ್ಕು ಬಾರಿ ಕನಕ ದುರ್ಗಮ್ಮ ದೇಗುಲಕ್ಕೆ ಭೇಟಿ ನೀಡಿ ವಿಜಯಲಕ್ಷ್ಮಿ ಅವರು ಪೂಜೆ ಸಲ್ಲಿಕೆ ಮಾಡಿದ್ರು. ದುರ್ಗಮ್ಮನಿಗೆ ಪ್ರಾರ್ಥನೆ ಸಲ್ಲಿಕೆ ಮಾಡಿದ ಬಳಿಕ ದರ್ಶನ್ಗೆ ಜಾಮೀನು ಕೂಡ ಮಂಜೂರಾಯಿತು. ಅದಾದ ಬಳಿಕ ಬಳ್ಳಾರಿ ಜೈಲಿನಿಂದ ಬೆಂಗಳೂರಿನ ಆಸ್ಪತ್ರೆಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡಲಾಯಿತು. ದರ್ಶನ್ ಆಸ್ಪತ್ರೆಗೆ ಶಿಫ್ಟ್ ವೇಳೆಯೂ ಕೂಡ ಅವರು ದೇಗುಲಕ್ಕೆ ಭೇಟಿ ಕೊಡ್ತಾರೆ. ಅದಾದ ಬಳಿಕ ದರ್ಶನ್ ಅವರ ಬಿಡುಗಡೆ ಆಗತ್ತೆ. ಆದರೆ ದರ್ಶನ್ ಅವರ ಬಿಡುಗಡೆ ಆದ ಬಳಿಕ ನಾನು ಬರ್ತೀನಿ ಅಂತ ವಿಜಯಲಕ್ಷ್ಮಿ ಅವರು ಹೇಳಿದ್ರು. ಆದರೆ ಹರಕೆ ತೀರಿಸಿ ಪೂಜೆ ಸಲ್ಲಿಸೋದಾಗಿ ಹೇಳಿದ್ದಂತಹ ವಿಜಯಲಕ್ಷ್ಮಿ ಈಗ ಮರೆತು ಬಿಟ್ಟಿದ್ದಾರೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ.
ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕಳೆದ ಇಲ್ಲಿ ನಮ್ಮ ಬಳ್ಳಾರಿ ಕಾರಾಗೃಹದಲ್ಲಿದ್ದಾಗ ಎರಡು ಸಾರಿ ಬಂದಿದ್ದರು.
ಕನಕದುರ್ಗ.
ಒಂದು ಸಾರಿ ಅವರೊಬ್ಬರೇ ಬಂದಿದ್ದರು, ಇನ್ನೊಂದು ಸಾರಿ ಅವರು ಮತ್ತು ಅವ್ರ ಹೆಣ್ಮಕ್ಳು ಬೇರೆ ಯಾರು ಬಂದು ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ಹೂವು ಅರ್ಚನೆನ ಸಾಮಾನ್ಯವಾಗಿ ಮಾಡ್ತಾರೆ. ಅಲ್ಲಿ ಅವರು ಒಬ್ಬ ಬಂದು ಪೂಜೆ ಮಾಡಿಸ್ಕೊಂಡು ಅವ್ರ ಹೆಸರಲ್ಲೇ ಅರ್ಚನೆ ಮಾಡಿಸ್ಕೊಂಡು ಹೋಗಿದ್ರು ಅವರು. ಸೊ ಮತ್ತೆ ಅವತ್ತು ನಮ್ಮ ಇವರಿಗೆ ಇನ್ನೊಂದು ಸರಿ ನಾನು ಬರ್ತೀನಿ, ಆದಷ್ಟು ಬೇಗ ಬಂದು ಹರಕೆ ಅಂತ ಹೇಳಿದ್ರಂತೆ. ಬಟ್ ಹರಕೆ ಅವ್ರ ಮನೋಭಾವ ಅಂದರೆ ಹರಕೆ ಏನು, ಇಲ್ಲಿ ನಮ್ಮಲ್ಲಿ ಸಾಮಾನ್ಯ ಭಕ್ತಾದಿಗಳು ಎಲೆ ಪೂಜೆ, ಅಭಿಷೇಕ, ಭಂಡಾರ ಪೂಜೆ, ಕುಂಕುಮಾರ್ಚನೆ. ಆಮೇಲೆ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಉಡಿಯಕ್ಕೆ ಸಾಮಾನು ಕೊಡೋದು ಜಾಸ್ತಿ. ಅಂದರೆ ಗ್ರಾಮ ದೇವತೆ ಆಗಿರೋದ್ರಿಂದ ಉಡಿಯಕ್ಕೆ ಕೊಟ್ಟು ಅವರ ಬೇಡಿಕೆಗಳನ್ನು ಅವರನ್ನು ಅವ್ರು ಇದು ಮಾಡ್ತಾರೆ. ಹಂಗಾಗಿ ಅವರು ಏನು ಬೇಡ್ಕೊಂಡಿದ್ರು ಅನ್ನೋದು ಅವ್ರ ಹರಕೆ ಏನು ಗೊತ್ತಿರೋದು ಅವ್ರಿಗೆ ಗೊತ್ತಿರ್ತದೆ. ಅದು ಬರಬೇಕಾಗಿತ್ತು, ಬಂದಿಲ್ಲ ಅದು ಅವರು.
ಈಗ ಬರ್ಲಿಲ್ಲ ಅಂದ್ರೆ ಏನಾದ್ರು ಶಾಪ ಆಗುತ್ತಾ? ಅಂದ್ರೆ ಅವ್ರ ನಡೆಗೆ ಈಗ ಮತ್ತೆ ಜೈಲ್ಗೆ ಹೋಗಿದಾರಲ್ಲ ದರ್ಶನ್ ಅವರು, ಅದಕ್ಕೆ.
ಇಲ್ಲ, ಯಾವುದೇ ದೇವರು ಶಾಪ ಕೊಡೋಂಥ ಇದನ್ನು ಭಕ್ತಿ ಶಾಪ ಕೊಡೋಂಥದ್ದಿಲ್ಲ.